ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಾಗಪ್ಪ ದಾಸ್ ಅಂತ ತಿಳ್ಕೊಂಡು ಸರ್.
ನಿಮ್ಮ ಊರು ಯಾವ್ದು ಸರ್?
ಬಾಗಲಕೋಟೆ ಸರ್, ಬಾಗಲಕೋಟೆ ನವನಗರ.
ತಾವು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಾನು ಗೌರ್ಮೆಂಟ್ ಹೈಸ್ಕೂಲ್ ಹೆಡ್ ಮಾಸ್ಟರಾಗಿ ನಿವೃತ್ತಿ ಆಗಿದ್ದೀನಿ. ಈಗ ನಿವೃತ್ತಿ ಜೀವನ ಕಳೀತಾ ಇದ್ದೀನಿ ಸರ್.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತೊಗೊಂಡ್ರಿ ಸರ್?
ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಮ ದೀಕ್ಷಾ ತೆಗೆದುಕೊಂಡಿದ್ದೀನಿ ಸರ್ ನಾನು.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ ಸರ್?
ನಮ್ಮ ಸ್ನೇಹಿತರೊಬ್ಬರು ಶಿವಾನಂದ ಭಗತ್ ಅಂತ ಹೇಳಿ ಅವ್ರು ಮೊದಲ ದೀಕ್ಷಾ ತೊಗೊಂಡಿದ್ರು. ಅವ್ರಿಗೆ ನಮ್ಗೆ ಪರಿಚಯ ಆಯಿತು. ಅವರು ಸಂತ ರಾಮಪಾಲ್ ಮಹಾರಾಜರ ಬಗ್ಗೆ ಹೇಳ್ತಾ ಇದ್ದಾರೆ ನಮಗೆ. ತತ್ವ ಸಂತದಾರ, ಅವ್ರದ್ದು ಬಹಳ ಒಳ್ಳೆಯ ಇದು ಐತಿ, ಆಧ್ಯಾತ್ಮ ಜ್ಞಾನ, ಅವೆಲ್ಲ ಧರ್ಮದ ಆಧಾರ ಪ್ರಕಾರ ಏನೈತಿ, ಧರ್ಮ ಗ್ರಂಥಗಳ ಆಧಾರ ಪ್ರಕಾರ ಅವ್ರು ಏನೈತಿ ದೀಕ್ಷಾ ಕೊಡ್ತಾರೋ ಅದನ್ನ ತೊಗೊಳ್ರಿ, ಭಾಳ ಒಳ್ಳೇದಾಗ್ತದೆ ತಿಳ್ಕೊಂಡು ಹೇಳಿದರು. ಅವ್ರ ಮಾತು ಕೇಳಿ ಒಂದು ದಿವಸ ನಾವು ಆಶ್ರಮಕ್ಕೆ ಹೋದ್ವಿ. ವಿದ್ಯಾಗಿರಿ ಒಳಗೆ ಆಶ್ರಮ ಇತ್ತು ಬಾಗಲಕೋಟೆಯಲ್ಲಿ. ಆಮೇಲೆ ನಮಗೆ ತೊಗೋಬೇಕು ಅಂತ ತಿಳ್ಕೊಂಡು ಅನ್ನಿಸ್ತು. ಆ ನಂತರ ಒಂದಿನ ಫಿಕ್ಸ್ ಮಾಡಿ ಹೋಗಿ ನಾನು ನಾನು ಭಿಕ್ಷೆ ಅಲ್ಲಿ ತೊಗೊಂಡು ತೆಗೆದುಕೊಂಡು ಸರ್ ನಾನು.
ಸರ್, ನೀವೊಬ್ಬ ನಿವೃತ್ತ ಶಿಕ್ಷಕರಾಗಿದ್ದೀರಿ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕ ವೃತ್ತಿಯನ್ನು ನೀವು ಮಾಡ್ತಾ ಇದ್ರಿ. ಸೊ ಸಾಮಾನ್ಯವಾಗಿ ಶಾಲೆಗಳಲ್ಲಿ ಏನು ಕಬೀರ ಸಾಹೇಬರಿಗೆ ಕಬೀರ ದಾಸರೆಂದು ಬೋಧನೆಯನ್ನು ಮಾಡ್ತಾ ಇರ್ತಾರೆ. ಸೊ ಹಂಗಿರುವಾಗ ನೀವು ಅವರ ಜ್ಞಾನವನ್ನು ಅರಿತು ದೀಕ್ಷೆ ತಗೊಂಡಿದ್ದು ಯಾವ ರೀತಿ?
ಸರ್, ನೀವು ತಾವು ಹೇಳಿದ ಹಾಗೆ ನಾವು ಓದುವಾಗ ಕಬೀರ್ ದಾಸರನ್ನ ಬರೀ ಕವಿ ಅಂತ ತಿಳ್ಕೊಂಡಿದ್ದೀವಿ. ಯಾವಾಗ ಅವ್ರ ವಿಚಾರಗಳನ್ನು ನಾವು ಕೇಳಿ ತಿಳ್ಕೊಂಡಿವಿ. ಆಮ್ಯಾಗ ದಿನಾ ಸತ್ಸಂಗ ಕೇಳಲಿಕ್ಕೆ ಕೇಳಿದ ನಂತರ ನಿಜವಾದ ತತ್ವ ಸಂತ ಸಂತ ರಾಮಪಾಲ್ ಅನ್ನೋದು ನನಗೆ ಅರಿವಿಗೆ ಬಂತು. ಇಷ್ಟೆಲ್ಲ ಭೂಮಿಯ ಮೇಲೆ ಇರುವಂಥ ಎಲ್ಲ ಏನು ಗುರುಗಳದಾರ, ಇವರು ಸರಿಯಾದಂಥ ಮನಸ್ಸಿಗೆ ಬಂದಂಥ ವಿಚಾರಗಳನ್ನ ಹೇಳ್ಕೊತ ಹೊಂಟರ ಹೊರತಾಗಿ ನಮ್ಮ ಹಿಂದೂ ಧರ್ಮದ ಗ್ರಂಥಗಳ ಆಧಾರದ ಮೇಲೆ ಈಗ ನಾಲ್ಕು ವೇದಗಳು, ಹದಿನೆಂಟು ಪುರಾಣಗಳು, ಏನು ನಮ್ಮ ಅಧ್ಯಾತ್ಮ ಪುಸ್ತಕಗಳದಾವು, ಅದರ ಆಧಾರ ಇಟ್ಕೊಂಡು ಯಾರೂ ಇವತ್ತಿಗೂ ಹೇಳಿಲ್ಲ. ನಿಜವಾದ ಒಂದು ಮಾರ್ಗದರ್ಶನ ಮಾಡಿದವರು ಅಂದ್ರೆ ಸಂತ ರಾಮಪಾಲ್ ಗುರುಗಳಂತ ನನಗೆ ಅನಿಸ್ತದೆ ಸರ್. ಅದಕ್ಕಾಗಿ ನಾವು ದೀಕ್ಷಾ ತೊಗೋಬೇಕಂತ ಅನಿಸ್ತು, ದೀಕ್ಷಾ ತೊಗೊಂಡಿನಿ ಸರ್ ನಾನು.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ಭಕ್ತಿ ಸಾಧನೆಯನ್ನು ನೀವು ಮಾಡ್ತಾ ಇದ್ರಿ ಸರ್?
ನಾವು ಇದಕ್ಕಿಂತ ಮುಂಚೆ ನೋಡಿರಿ ಸರ, ನಮ್ಮ ಮನೆಯೊಳಗಿನ ಹಿರಿಯರು ಇದಾರಲ್ಲ, ಹಿರಿಯರು ಹೇಳಿದ್ದನ್ನು ಮಾಡ್ಕೊತ ಬಂದೀವಿ ನಾವು. ಆ ದೇವ್ರಿಗೆ ಹೋಗಂದ್ರೆ ಆ ದೇವ್ರಿಗೆ ಹೋಗೋದು, ಈ ದೇವ್ರಿಗೆ ಹೋದ್ರೆ ಈ ದೇವ್ರಿಗೆ ಹೋಗೋದು, ಹಾದಿಗೊಂದು, ಬೀದಿಗೊಂದು, ಮನೆಗೊಂದು, ಮಠಕ್ಕೊಂದು ನಮ್ಮ ಧರ್ಮದೊಳಗೆ ದೇವ್ರ ದೇವರುಗಳನ್ನ ಸೃಷ್ಟಿ ಮಾಡ್ಯಾರ. ಆದ್ರೆ ನಿಜವಾದ ಯಾವ ದೇವ್ರನ್ನ ಪೂಜೆ ಮಾಡ್ಬೇಕು ಅನ್ನೋದು ಪರಿಕಲ್ಪನೆ ಇವತ್ತಿಗೂ ನಮಗೆ ಇರಲಿಲ್ಲ. ನಾವು ಶಿವನ ಪೂಜಾನೂ ಮಾಡ್ತಿದ್ವಿ, ಗಣೇಶನ ಪೂಜಾನೂ ಮಾಡ್ತಿದ್ವಿ, ಲಕ್ಷ್ಮೀ ಪೂಜಾ ಮಾಡ್ತಿದ್ವಿ, ಸರಸ್ವತಿ ಪೂಜಾ ಮಾಡ್ತಿದ್ವಿ. ಯಾವ್ದು ಏನು ಮಾಡಿದ್ರು ಸಹಿತ ನಮಗೆ ಯಾವ ದೇವ್ರನ್ನ ಪೂಜೆ ಮಾಡಬೇಕು, ನಿಜವಾದ ದೇವ್ರು ಯಾರು ಅನ್ನೋದನ್ನು ನಮ್ಗೆ ಒಂಥರ ಕನ್ಫ್ಯೂಸ್ ಇತ್ತು. ಯಾವಾಗ ತತ್ವ ಸಂತ ಮಹಾರಾಜರ ಈ ಪ್ರವಚನ ಕೇಳಿದ್ದೀನಿ, ಕೇಳಿದ ಮೇಲೆ ನಿಜವಾದ ಆಧ್ಯಾತ್ಮ ಜ್ಞಾನ ಏನು ಅನ್ನೋದು ನನಗೆ ಅರ್ಥ ಆಯಿತು. ನಿಜವಾದ ಆಧ್ಯಾತ್ಮ ಯಾವುದು, ಯಾವ ದೇವ್ರನ್ನ ನಾವು ಪೂಜೆ ಮಾಡಿದ್ರೆ ನಮ್ಗೆ ಇಲ್ಲಿ ಮೋಕ್ಷ ಆಗ್ತೈತಿ, ಇಲ್ಲಾಂದ್ರೆ ತಿರುತಿರುಗಿ ಎಂಬತ್ನಾಲ್ಕು ಲಕ್ಷ ಇಲ್ಲಿ ಹೊಳ್ಳೊಳ್ಳೆ ಬರ್ತೀವಿ ಅನ್ನೋ ವಿಚಾರ ಸಂತ ಮಹಾರಾಜ ಸಂತ ರಾಮಪಾಲ್ ಮಹಾರಾಜರ ವಿಚಾರ ಕೇಳಿದಾಗ ನಮ್ಗೆ ಗೊತ್ತಾಗಿದ್ದು. ಆವಾಗಿನಿಂದ ನಾವು ಈ ರೀತಿ ಪ್ರಾರಂಭ ಮಾಡಿದ್ದು ಸುಮಾರು ಒಂದು ವರ್ಷ ಆಯಿತು. ನಿತ್ಯ ನಿಯಮಗಳನ್ನ ಗುರುಗಳು ಹೇಳಿದಂಗೆ ಮಾಡ್ಕೊತ ಹೊಂಟಿವಿ. ಇದರಿಂದ ನಮ್ಗೆ ಸಾಕಷ್ಟು ಮಾನಸಿಕವಾದಂಥ ನೆಮ್ಮದಿ, ಬಹಳ ಖುಷಿ ಸಿಕ್ಕೈತೆ ಸರ್ ಇದರಿಂದ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಸಾಕಷ್ಟು ದೇವಿ ದೇವತೆಗಳ ಪೂಜೆಯನ್ನ, ಆಚರಣೆಗಳನ್ನ ನೀವು ಮಾಡ್ತಾ ಇದ್ರಿ. ಅದರಿಂದ ಏನೆಲ್ಲ ಲಾಭಗಳನ್ನ ನೀವು ಕಂಡಿದ್ರಿ ಸರ್?
ಇಲ್ಲ, ಅದರಿಂದ ಏನು ನಮ್ಗೆ ಲಾಭ ಲುಸ್ಕಾನ್ ಅಂತ ನಾವು ಮಾಡ್ತಿರ್ಲಿಲ್ಲ. ಹಿರಿಯರು ಹೇಳ್ತಾರಪ್ಪ ಅಂತ ನಾವು ಮಾಡ್ತಿದ್ವಿ ಹೊರತಾಗಿ ಯಾವ ಒಂದು ದೇವ್ರ ಮೇಲೂ ನಮ್ಗೆ ವಿಶ್ವಾಸ ಇರಲಿಲ್ಲ. ಯಾಕಂದ್ರೆ ಒಂದೇ ದೇವ್ರು ಇರಲಿಲ್ಲ ನಮಗೆ. ಆ ದೇವ್ರಿಗೆ ಹೋಗಂದ್ರೆ ಆ ದೇವ್ರಿಗೆ ಹೋಗ್ತಿದ್ದೀವಿ, ಹಿಂಗೆ ಹನ್ನೆರಡು ದೇವ್ರಿಗೆ ಹೋದರೂ ಸಹಿತ ನಮಗೇನು ಮಾನಸಿಕ ಶಾಂತಿ ಸಿಗ್ತಿರ್ಲಿಲ್ಲ. ಯಾವಾಗ ನಾವು ದೀಕ್ಷಾ ತೊಗೊಂಡಿದ್ದೀವಿ ನಮಗೊಂಥರ ಮಾನಸಿಕ ಶಾಂತಿ ಸಿಕ್ಕೈತಿ, ಒಂದು ಒಳ್ಳೆಯ ಆಧ್ಯಾತ್ಮ ಮಾರ್ಗ ಸಿಕ್ಕೈತಿ. ಇಂಥ ಒಂದು ಆನಂದ ಖುಷಿ ನಮ್ಗೆ ಎಲ್ಲಿಯೂ ನಮ್ಗೆ ಸಿಕ್ಕಿಲ್ಲ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸ್ತಾರ ಸರ್?
ಇಲ್ಲ, ಅವರು ದೇವಿ ದೇವತೆಗಳ ಪೂಜೆಯನ್ನು ಬಿಡಿಸೋದಿಲ್ಲ. ಅವ್ರು ನಮ್ಮ ಧರ್ಮಗ್ರಂಥಗಳ ಏನು ನಮ್ಮ ಧರ್ಮಗ್ರಂಥಗಳಲ್ಲಿ ಲಿಖಿತವಾಗಿ ಏನು ಬರೆದಾರಲ್ಲ, ನಮ್ಮ ಹದಿನೆಂಟು ಪುರಾಣಗಳು, ನಾಲ್ಕು ವೇದಗಳು, ಭಗವದ್ಗೀತೆಯಲ್ಲಿ ಏನು ಉಲ್ಲೇಖದ, ಆ ಉಲ್ಲೇಖದ ಪ್ರಕಾರ ನೀವು ಭಕ್ತಿ ಮಾಡೋದ್ರಿಂದ ನಿಮ್ಗೆ ಮೋಕ್ಷ ಆಗ್ತೈತಿ ಅನ್ನುವಂಥ ತತ್ವವನ್ನು ಅವ್ರು ಏನು ಹೇಳ್ತಾರಲ್ಲ, ಅದು ನೂರಕ್ಕೆ ನೂರು ಸತ್ಯದ. ಅದನ್ನು ಮಾಡಿದಾಗ ನಮ್ಗೆ ಇಲ್ಲಿಂದ ಮೋಕ್ಷ ಆಗಿ ಹೋಗ್ತೀವಿ ಹೊರತಾಗಿ ನಾವು ತಿರುಗಿ ಪುನಃ ಪುನಃ ಏನೈತಿ ಕಾಲಬ್ರಹ್ಮ ಅನ್ನುವಂಥವ ನಮ್ಮನ್ನ ಎಂಬತ್ನಾಲ್ಕು ಲಕ್ಷ ಯೋನಿಗೆ ಹಾಕ್ತಾನಂತ ತಿಳ್ಕೊಂಡು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗೈತಿ. ಈಗ ಯಾವಾಗ ಗುರುಗಳ ಪ್ರತಿನಿತ್ಯವೂ ನಾವು ಏನು ಅವರ ವಿಚಾರಗಳನ್ನ ಕೇಳ್ತೀವಿ, ನಾವು ಕಾಲಬ್ರಹ್ಮನ ಲೋಕದಾಗಿದ್ದೀವಿ. ಇಲ್ಲಿ ಕೂಲಿ ಮಾಡೋನು ಹಿಡ್ಕೊಂಡು ಕೋಟ್ಯಾಧಿಪತಿಗೂ ಸುಖ ಅನ್ನೋದಿಲ್ಲ ಈ ಜಗತ್ತಿನೊಳಗೆ. ಅದಕ್ಕಾಗಿ ಪೂರ್ಣ ಪರಮಾತ್ಮನ ಯಾರು ನಾವು ಆರಾಧನೆ ಮಾಡ್ತೀವಿ, ಅವ್ರು ಕೊಟ್ಟಂಥ ಮಂತ್ರಗಳನ್ನು ಪಠಿಸ್ತೀವಿ, ನಮಗೆ ಇಲ್ಲಿ ಮೋಕ್ಷ ಆಗ್ತೈತಿ ಅನ್ನುವಂಥ ತತ್ವ ಈಗ ನಮಗೆ ನೂರಕ್ಕೆ ನೂರು ಗೊತ್ತಾಗಿದೆ ಸರ್.
ಲೋಕಾರೂಢಿಯಲ್ಲಿ ಕೆಲವೊಬ್ರು ಹೇಳೋ ರೀತಿ ಸಂತ ರಾಂಪಾಲ್ಜಿ ಮಹಾರಾಜರು ಧರ್ಮ ಪರಿವರ್ತನೆ ಮಾಡ್ತಾ ಇದ್ದಾರಾ ಅನ್ನೋದು ಬಹಳಷ್ಟು ಜನರಲ್ಲಿ ಒಂದು ಪ್ರಶ್ನೆ ಇರುವಂಥದ್ದು. ಅದಕ್ಕೇನು ಹೇಳ್ತೀರಿ ಸರ್?
ಇಲ್ಲ ಸರ್, ಧರ್ಮ ಪರಿವರ್ತನೆ ಮಾಡುವಂಥದ್ದು ಏನಿಲ್ಲ ಇಲ್ಲಿ. ಇಲ್ಲಿ ನಿಜವಾದ ಭಕ್ತಿ ಮಾರ್ಗ ಯಾವುದನ್ನು ಅವ್ರು ಹೇಳ್ಕೊಟ್ಟಾರ. ಈ ಎಲ್ಲ ದೇವಾನು ದೇವತೆಗಳನ್ನ ಪೂಜೆ ಮಾಡಲಿಕ್ಕೆ ಅವರು ಇದು ಮಾಡ್ಬೋದು, ಆದರೆ ಎಲ್ಲ ಅವ್ರ ಮಂತ್ರಗಳನ್ನ ಕೊಟ್ಟಾರ ನಮಗೆ. ಬ್ರಹ್ಮ, ವಿಷ್ಣು, ಶಿವ, ಗಣೇಶ, ಸರಸ್ವತಿ, ಲಕ್ಷ್ಮೀ, ದುರ್ಗಾ ಎಲ್ಲರೂ ಮಂತ್ರಗಳನ್ನ ಕೊಟ್ಟರೆ ಆ ಮಂತ್ರಗಳನ್ನ ಪಠಣ ಮಾಡೋದ್ರಿಂದ ಅವ್ರು ನಮ್ಗೆ ಒಲಿತಾರೆ ಹೊರತಾಗಿ ಬರೀ ಡಾಂಬಿಕ ಪೂಜೆ ಮಾಡೋದ್ರಿಂದ ಅವ್ರು ನಮ್ಗೆ ಒಲಿಯೋದಿಲ್ಲ ಅನ್ನೋದನ್ನ ನಮ್ಗೆ ಅವ್ರು ತೋರಿಸ್ಕೊಟ್ಟಾರ.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡುವ ಈ ಒಂದು ಭಕ್ತಿ ವಿಧಾನದಿಂದ ನಿಮಗೆ ಯಾವೆಲ್ಲ ಲಾಭಗಳಾಗಿದೆ, ಯಾವೆಲ್ಲ ಒಂದು ಒಳ್ಳೆತನ ಕಂಡಿದ್ದೀರಾ ಸರ್ ನೀವು?
ನನ್ನ ಮಗ ಒಬ್ಬ ಮನೆ ಬಿಟ್ಟು ಮೇಲೆ ಮೇಲೆ ಓಡಿ ಹೋಗ್ತಿದ್ದ, ಮನ್ಯಾಗ ಇರ್ತಿರ್ಲಿಲ್ಲ ಅವನು. ಎಷ್ಟೆಲ್ಲ ಇದು ಮಾಡಿದ್ರು ಹೋಗ್ತಿರ್ಲಿಲ್ಲ, ಎಲ್ಲ ದುಶ್ಚಟಗಳನ್ನು ಕಲ್ಕೊಂಡಿದ್ದ. ಈಗ ಪರಮಾತ್ಮನ ದೀಕ್ಷಾ ತೊಗೊಂಡ್ಮೇಲೆ ಅವ್ನು ಸ್ವತಃ ಹೊಳ್ಳಿ ಮನೆಗೆ ಬಂದಾನು, ಅವನು ಕೂಡ ದೀಕ್ಷಾ ತೊಗೊಂಡಾನು. ಅವನು ಕೂಡ ಯಾವುದೇ ಇಂಥವು ಕುಡಿಯೋದಾಗಲಿ ಇಂಥ ಮಾಂಸ ಮಧ್ಯೆ ಇಂಥವು ಯಾವುದೂ ಮಾಡೋದಿಲ್ಲ. ಇದರಿಂದ ನಮಗೆ ದೊಡ್ಡ ಲಾಭ ಆಗೈತೆ ಸರ್.
ಸೊ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡುವ ಭಕ್ತಿ ವಿಧಾನದಿಂದ ಕೊಡುವಂಥ ಮಂತ್ರಗಳಿಂದ ಸಾಕಷ್ಟು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಿಮ್ಮ ಮಾತಾಗಿತ್ತು.
ಹೌದು ಸರ್, ನಾನು ನಿಜವಾಗಿಯೂ ನಾನು ಶಿಕ್ಷಕನಾಗಿದ್ದರೂ ಸಹಿತ ಕೆಲವು ಸಲ ಪಾರ್ಟಿ ಅಂತ ತಿಳ್ಕೊಂಡು ನಾವು ಸ್ನೇಹಿತರ ಜೊತೆ ಕೂಡ್ಕೊಂಡು ಇವೆಲ್ಲ ಮಾಡ್ತಾಯಿದ್ವಿ, ಮಾಂಸ ಮದ್ಯ ಬಳಕೆ ಮಾಡ್ತಾಯಿದ್ವಿ ಆವಾಗ ಆವಾಗ. ಈಗ ಅದನ್ನು ಸಂಪೂರ್ಣ ಅದನ್ನು ನಾವು ದೀಕ್ಷಾ ತೊಗೊಂಡ ನಂತರ ಗುರುಗಳ ಆಶೀರ್ವಾದದಿಂದ ಅದರಿಂದ ಮುಕ್ತರಾಗಿದ್ದೀವಿ. ಇದರಿಂದ ನಮ್ಮ ಶರೀರದಲ್ಲಿಯೂ ಕೂಡ ಒಂದು ಆನಂದ ಸಂತೋಷ ಸಿಗ್ತಾ ಇದೆ. ಇದು ಒಳ್ಳೆಯ ಮಾರ್ಗ ಅಂತ ತಿಳ್ಕೊಂಡು ನಮ್ಗೆ ನೂರಕ್ಕೆ ನೂರು ಅನಿಸಿದ್ರಿಂದ ನಾವು ಈ ಮಾರ್ಗದಲ್ಲಿ ಮುಂದುವರಿತಾ ಇದ್ದೀವಿ ಸರ್.
ನೋಡಿ ಸರ್, ನೀವು ಒಬ್ಬ ಶಿಕ್ಷಕರಾಗಿ ನಿವೃತ್ತರಾಗಿದ್ದೀರಿ, ಬಹಳಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ. ನೀವು ನೋಡಿರುವ ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಬಹಳಷ್ಟು ದುಶ್ಚಟದಲ್ಲಿ ತೊಡಗಿರ್ತಾರೆ. ಡ್ರಗ್ಸ್ನಂತಹ ಒಂದು ಮಹಾ ಒಂದು ಮಾರಿ ಅನ್ನೋ ಅನ್ನಬಹುದಂಥ ದುಶ್ಚಟದಲ್ಲಿ ಕೂಡ ತೊಡಗಿರ್ತಾರೆ. ಸೊ ಅದರಿಂದ ಹೊರಬರಲಿಕ್ಕೆ ಬಹಳಷ್ಟು ಕಷ್ಟಪಡ್ತಾ ಇರ್ತಾರೆ, ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ನೋಡಿ ಸರ, ನಿಜವಾಗಿಯೂ ನಾನು ಹೇಳ್ಬೇಕಂದ್ರೆ ಸಂತ ರಾಮಪಾಲ್ ಮಹಾರಾಜರು ಇಡೀ ಸಮಾಜ ಸುಧಾರಣೆ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಅವರು ನಶೆ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಯಾರು ದೀಕ್ಷಾ ದೀಕ್ಷಾ ತೆಗೆದುಕೊಂಡಿದ್ದಾರೆ ಅವರು ಸಂಪೂರ್ಣವಾಗಿ ಮದ್ಯ ಮಾಂಸ ಎಲ್ಲ ದುಶ್ಚಟಗಳನ್ನೆಲ್ಲ ತ್ಯಜಿಸಿದ್ದಾರೆ, ನೂರಕ್ಕೆ ನೂರು ತ್ಯಜಿಸಿದ್ದಾರೆ. ಇದು ನಮ್ಮ ಕಣ್ಣು ಮುಂದೆ ನೋಡಿದಂಥ ಘಟನೆಗಳಿವೆ. ಇಪ್ಪತ್ನಾಲ್ಕು ತಾಸು ಕುಡಿಯುವಂಥವ್ರು ಕೂಡ ಗುರುಗಳ ಒಂದು ದರ್ಶನದಿಂದ, ಬರೀ ಅವರ ನುಡಿ ನುಡಿಗಳಿಂದ ಅವರು ಆ ದುಷ್ಟಗಳಿಂದ ದೂರ ಆಗಿದ್ದಾರೆ. ಆಮ್ಯಾಗ ದಹೇಜ್ ಪ್ರಥಾ ಅನ್ನುವಂಥದ್ದು, ಈ ವರದಕ್ಷಿಣೆ ತೆಗೆದುಕೊಳ್ಳುವಂಥದ್ದು ಏನಿತ್ತು ಅದನ್ನು ಕೂಡ ಅವರು ಸಮಾಜದಿಂದ ಮುಕ್ತ ಮಾಡ್ತಾ ಇದ್ದಾರೆ. ಅಲ್ಲಿ ನಾನು ಸ್ವತಃ ಬೇತುಲಕ್ಕೆ ಹೋಗಿದ್ದೆ. ಆ ಆಶ್ರಮಕ್ಕೆ ಹೋದಾಗ ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ, ಅಲ್ಲಿ ಯಾವುದೇ ಜಾತಿ ಮತ ಧರ್ಮ ಪ್ರತ್ಯೇಕತೆ ಅನ್ನೋದಿಲ್ಲ, ಮಾನವ ಕುಲ ಒಂದೇ, ಆತ್ಮಗಳೆಲ್ಲ ಒಂದೇ ಅನ್ನುವಂಥ ಭಾವ ಅಲ್ಲಿದೆ. ಯಾರೋ ಚಿಕ್ಕವರು, ಯಾರು ದೊಡ್ಡವರು, ಬಡವರು, ಶ್ರೀಮಂತ ಶ್ರೀಮಂತರು ಅನ್ನುವಂಥ ಯಾವುದೇ ಭೇದ ಭಾವ ಇಲ್ಲದಂಥ ಒಂದು ಒಂದು ಸಂಘ ಅಂದ್ರೆ ಇದು ಸಂತ ರಾಮಪಾಲ್ ಮಹಾರಾಜರ ಒಂದು ಸತ್ಸಂಗ ಅಂತ ತಿಳ್ಕೊಂಡು ನಾನು ಭಾವಿಸಿದ್ದೇನೆ ಸರ್.
ನೋಡಿ ಸರ್, ಬಾ ಜೀವನ ಅಂದಮೇಲೆ ಬಹಳಷ್ಟು ಜನರಿಗೆ ಬಹಳಷ್ಟು ರೀತಿಯಲ್ಲಿ ಸಮಸ್ಯೆಗಳು ಇರ್ತವೆ. ಶ್ರೀಮಂತರಿಗೂ ಅವರದ್ದೇ ಆದಂಥ ಸಮಸ್ಯೆಗಳು ಇರ್ತವೆ. ಆದರೆ ಆ ಬಡಪಾಯಿ ಜೀವಿಗಳಿಗೆ, ಬಡವರಿಗೆ ಆದಂತಹ ಒಂದು ಏನಿದೆ, ಯಾರೋ ಒಂದು ಸಿದ್ಧಪುರುಷರಿದ್ದಾರೆ ಅಂದರೆ ಅವ್ರ ಹತ್ರ ಹೋಗಿ ದುಡ್ಡು ಖರ್ಚು ಮಾಡೋದು, ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡೋದು, ಅಂದರೆ ಒಂದು ಭ್ರಮಿತರಾಗಿ ಜೀವನವನ್ನು ಸಾಗಿಸ್ತಾನೆ ಇರ್ತಾರೆ, ದುಡ್ಡು ಖರ್ಚು ಮಾಡ್ತಾನೆ ಇರ್ತಾರೆ. ಅವ್ರಿಗೆ ವಿಶೇಷವಾಗಿ ನೀವು ಸಂದೇಶವನ್ನು ಕೊಡೋದಾದರೆ ಏನು ಹೇಳ್ತೀರಿ ಸರ್?
ಇಲ್ಲ, ನಿಜವಾಗಿಯೂ ಈ ತತ್ಪುರುಷ ಸಂತ ರಾಮಪಾಲ್ ಮಹಾರಾಜರಿಂದ ದೀಕ್ಷಾ ಪಡೆಯೋದ್ರಿಂದ ನಮ್ಮಲ್ಲಿ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾವು ಅನ್ನುವಂಥ ವಿಚಾರ ಜಗಜ್ಜಾಹೀರಾಗಿದೆ. ಅವರ ವಾಣಿಗಳನ್ನ ಬರೀ ಕೇಳೋದ್ರಿಂದ ಎಲ್ಲ ದುಶ್ಚಟಗಳಿಂದ ಜನ ದೂರ ಆಗಿದ್ದಾರೆ. ಅವ್ರ ಜೀವಂತ ಇರುವವರೆಗೂ ಅವರ ಆರೋಗ್ಯವನ್ನು ಕಾಪಾಡುವಂಥ ಜವಾಬ್ದಾರಿ ಪರಮಾತ್ಮನ ಮೇಲಿದೆ.
ಈಗ ನಾಮ್ ದೀಕ್ಷೆ ತೊಗೊಳ್ಬೇಕಂದ್ರೆ ಹೆಂಗೆ ಸಂಪರ್ಕ ಮಾಡೋದು ಸರ್?
ನಾಮದೀಕ್ಷಾ ತಗೋಲಿಕ್ಕೆ ಸುಮಾರು ಐದುನೂರು ಮೇಲ್ಪಟ್ಟಂಥ ನಾಮದೀಕ್ಷಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಟಿ ವಿ ಮುಖಾಂತರ ನೀವು ಏನೈತಿ ಕೆಳಗೆ ಹಳದಿ ಪಟ್ಟಿಯಲ್ಲಿ ಅವ್ರ ಮೊಬೈಲ್ ನಂಬರ್ ಬರುತ್ತೆ. ಆ ನಂಬರ್ ತೊಗೊಂಡು ನೀವು ಸಂಪರ್ಕ ಮಾಡಿದಾಗ ಯಾವ ನಾಮದಾನ ಕೇಂದ್ರ ಸಮೀಪ ಆಗುತ್ತೆ ಅಲ್ಲಿ ಹೋಗಿ ನೀವು ನಾಮದೀಕ್ಷಾ ತೊಗೋಬೋದು.
ಧನ್ಯವಾದಗಳು ಸರ್.
ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.